ಇದೆಲ್ಲ ಏನಾಗುತ್ತೆ, ಬ್ರೈನ್ನ ಪ್ರೋಗ್ರಾಮ್ ಮಾಡೋ ಒಂದು ಒಂದು ರೀತಿಯಲ್ಲಿ ಸೃಷ್ಟಿಯಾಗಿರುತ್ತೆ. ಇದನ್ನು ಮಾಡಿ ಕಲೀರಿ ಶ್ರೀಮಂತರಾಗಿ.
ಹ್ಮ್.
ಎಸ್,
ನಿಜ, ಬಹಳ ಅದ್ಭುತವಾಗಿ ಹೇಳಿದ್ರಿ ಗುರುಜಿ. ಮತ್ತೊಂದು ಗುರುಜಿ, ನೀವು ಬಹಳ ಸಲ ಹೇಳ್ತಾ ಹೇಳ್ತಾ ಇರ್ತೀರಾ ಮನಸ್ಸು ಹಾಗೆ ಸುಪ್ತ ಚೇತನದ ಬಗ್ಗೆ. ಸೊ ಹೇಗೆ ನಮ್ಮ ಮೈಂಡನ್ನು ನಾವು ಪ್ರೋಗ್ರಾಮ್ ಮಾಡ್ಕೊಳ್ಳೋದು ಅಂತ?
ಓಕೆ, ಇಲ್ಲಿ ತನಕ ನಾವು ಅಂದ್ಕೊಂಡಿರೋದು ತುಂಬ ನಡೀತಾ ಇರುತ್ತೆ ಜಗತ್ತಲ್ಲಿ.
ಹ್ಮ್
ಸೊ ಆಲ್ರೆಡಿ ನಾವು ಪ್ರೋಗ್ರಾಮ್ ಆಗಿಬಿಟ್ಟಿದ್ದೇವೆ. ಈಗ ಪ್ರಾಬಬ್ಲಿ ನಾವು ಬ್ಯಾಡ್ ಪ್ರೋಗ್ರಾಮ್ ಆಗಿರ್ತೇವೆ, ರೈಟ್ ಪ್ರೋಗ್ರಾಮ್ ಮಾಡ್ಕೋಬೇಕು ಅಷ್ಟೇ.
ಹ್ಮ್
ನಿಮಗೇನೆಲ್ಲ ಆಗ್ತಿರುತ್ತೆ ಅಂತ ಹೇಳಿದಾಗ ನಿಮ್ಗೆ ಗೊತ್ತಾಗುತ್ತೆ, ಹೌದಲ್ಲ ಇದೆಲ್ಲ ನಾನು ಅಂದ್ಕೊಂಡಿದ್ದೀನಿ ಆಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಫಾರ್ ಎಕ್ಸಾಂಪಲ್, ನಾವು ಚಿಕ್ಕ ಮಕ್ಕಳಿರ್ಬೇಕಂತಂದರೆ, ಚಿಕ್ಕ I mean see first standard, second standard, third standard ಇರಬೇಕು ಅಂತಂದರೆ, ಒಂದು ವೇಳೆ ಹೋಮ್ವರ್ಕ್ ಬರೆದಿಲ್ಲ ಅಂತ ಅಂದ್ಕೊಳ್ಳಿ, ಒಂದು ಟೀಚರ್ ತುಂಬ strict, suppose maths, science, social ಯಾರೋ ಒಂದು ಟೀಚರ್ ತುಂಬ ಸ್ಟ್ರಿಕ್ಟು.
ಹೌದು. ಹ್ಮ್
ಅವತ್ತು ನಾವು ಅಂದ್ಕೊಳ್ತಾ ಇರ್ತೀವಿ ಪದೇ ಪದೇ, ಅಪ್ಪ ನಾಳೆ ಆ ಟೀಚರ್ ಬರಬಾರ್ದಪ್ಪ, ಹೋಮ್ವರ್ಕ್ ಚೆಕ್ ಮಾಡಬಾರ್ದಪ್ಪ, ಸ್ವಾಮಿ ದೇವರೇ ಕಾಪಾಡಪ್ಪ, ನಾನು ಹರಕೆ ಹೊತ್ಕೊಂಡ್ಬಿಡ್ತೀವಿ ಒಂದೊಂದು ಸಲ ಮೈಂಡಲ್ಲೇ.
ಹೌದು ಹೌದು. ಹ್ಮ್
ಅಂದ್ಕೊಂಡಾಗೆಲ್ಲ ನೀವು ಗಮನಿಸಿ ನೋಡಿ, ಜಸ್ಟ್ ಥಿಂಕ್ ಅಬೌಟ್ it. ಅವತ್ತು ಸ್ಕೂಲ್ಗೆ ಹೋಗ್ತೀರಾ, ಇಲ್ಲ ಯಾವುದೋ ಕಾರಣಕ್ಕೂ ಆ ಟೀಚರ್ ಬಂದಿರಲ್ಲ.
ಹ್ಮ್
ಒಂದು ವೇಳೆ ಆ ಟೀಚರ್ ಬಂದಿದ್ದರೂ ಎಲ್ಲರನ್ನೂ ಕೇಳ್ಕೊಂಡು ಬರ್ಬೇಕಂತಂದರೆ ಇನ್ನೇ ಎಲ್ರದ್ದು ಚೆಕ್ ಆಯಿತು, ಇನ್ನೇನು ನಿಮ್ಗೆ ಚೆಕ್ ಮಾಡಬೇಕು, ಸ್ಕೂಲ್ ಬೆಲ್ಲಾಗಿರುತ್ತೆ.
ಹೋಮ್ವರ್ಕ್ ಚೆಕ್ ಮಾಡಲ್ಲ.
ಇಲ್ಲ ಅವತ್ತು ಹೋಮ್ವರ್ಕ್ ಚೆಕ್ಕೇ ಮಾಡಲ್ಲ. ಇಲ್ಲ ಒಂದು ವೇಳೆ ಎಲ್ಲರೂ ಇದ್ದರೂ ಸಡನ್ನಾಗಿ ಯಾವುದೋ ಒಂದು ಟೀಚರ್ಸ್ ಮೀಟಿಂಗ್ ಅಂತೆ, ಇವತ್ತಿಲ್ಲ ನಾಳೆ ನೋಡ್ತೀನಿ ಅಂತ ಹೇಳೋವಂಥದ್ದು ಆಗಿದೆಯಾ? ಇದು ಯಾಕಾಗಿದೆ?
ಆಗಿರುತ್ತೆ, ಪ್ರತಿಯೊಬ್ಬರಿಗೂ ಆಗಿರುತ್ತೆ.
ಸಂಕಲ್ಪ.
ಹ್ಮ್
Your thought in your mind, ಏ ಯಾವುದಪ್ಪ ಇದಾಗ್ಬ, ಅಯ್ಯೋ ಸ್ವಾಮಿ ಕಾಪಾಡಪ್ಪ, ಹಾಗೇ ಆಗುತ್ತೆ. ಆಗ ಇದಾಗಿದೆಯಾ?
ಹ್ಮ್
ಅದೇ ರೀತಿ ಇನ್ನೂ ಎಷ್ಟೋ ಸಲ ನಾವು ತುಂಬ ಜನ ಮ್ಯಾಥ್ಸ್ ಕಷ್ಟ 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 ಅಂತ ಆ ಕಾಲದಿಂದ ಎಲ್ಲರೂ ನಂಬಿಸ್ಬಿಟ್ಟಿದ್ದಾರೆ.
ಹ್ಮ್
ಮ್ಯಾಥ್ಸು ಕಷ್ಟ, ಮ್ಯಾಥ್ಸ್ ಆಗಲ್ಲಪ್ಪ, ಎಲ್ಲ ಸಬ್ಜೆಕ್ಟ್ ಓಕೆ, ಬಟ್ ಈ ಮ್ಯಾಥ್ಸ್ ಟೀಚರ್ನ ಕಂಡ್ರೂ ಆಗಲ್ಲ, ಮ್ಯಾಥ್ಸ್ ಪುಸ್ತಕ ಕಂಡ್ರೂ ಆಗಲ್ಲ, ಅದು ಬೇಡ ಬೇಡ.
ಹೌದು. ಹ್ಮ್ ಹ್ಮ್ ನನ್ನ ಮೈಂಡಲ್ಲೂ ಅದೇ ಗುರುಜಿ, ಫಸ್ಟಿಂದ ನನಗೂ ಮ್ಯಾಥ್ಸ್ ಕಷ್ಟನೇ.
ಕರೆಕ್ಟ್.
ಎಸ್.
ಸೊ ನಾವು ಎಷ್ಟು ನಂಬಿದ್ದೀವಿ ಅಂತಂದರೆ ಅದು ಅದು ಸತ್ಯವಾಗ್ಬಿಟ್ಟಿದೆ.
ಹ್ಮ್ ಹ್ಮ್
ಆ್ಯಕ್ಚುಲಿ ನೀವು ಎಲ್ಲ ಸಬ್ಜೆಕ್ಟು ನಿಜವಾಗ್ಲೂ ಹೇಳ್ತೇನೆ, ಬೇರೆ ಥಿಯರಿ ಇರೋದೆಲ್ಲ ಕಷ್ಟ, ಓದಬೇಕು, ಬಯಟ್ ಮಾಡಬೇಕು, ನೆನ್ಪಿಟ್ಕೋಬೇಕು.
ಹ್ಮ್
ಮ್ಯಾಥಮೆಟಿಕ್ಸ್ ಲಾಜಿಕ್ ಗೊತ್ತಿದ್ದರೆ ಈಸಿಯಾಗಿ ಸಾಲ್ವ್ ಮಾಡ್ಕೊಳ್ತಾ ಹೋಗ್ಬೋದು. ಈ ಮ್ಯಾಥ್ಸಲ್ಲಿ ನೂರಕ್ಕೆ ನೂರು ತೆಗಿಯೋದು ಈಸಿ, ಬೇರೆ ಎಲ್ಲ ಸಬ್ಜೆಕ್ಟಲ್ಲಿ ಸ್ವಲ್ಪ ಕಷ್ಟ ಇರುತ್ತೆ.
ಹ್ಮ್
ಬಟ್ ಇದು ರಾಂಗ್ ಪ್ರೋಗ್ರಾಮ್ ಆಗಿರೋದಕ್ಕೆ ಇವತ್ತಿಗೂ ಸಹ ಮ್ಯಾಥ್ಸ್ ಇನ್ನೂ ಕಷ್ಟವಾಗಿಯೇ ಉಳ್ಕೊಬಿಟ್ಟಿದೆ. ಮ್ಯಾಥ್ಸ್ ಎಲ್ಲ ಇಲ್ಲಿ ಕಷ್ಟ ಇರೋದು, ನನ್ನ ಆಲೋಚನೆಗಳು ನನ್ನನ್ನು ಬಂಧನ ಮಾಡಿಬಿಟ್ಟಿದೆ.
ಹ್ಮ್
ಸೊ ಹಾಗಾಗಿ we have believed and it has come true.
Money is happiness, ಅಹಂ ಬ್ರಹ್ಮಾಸ್ಮಿ. ಈ ವಿಶೇಷ ಕಾರ್ಯಕ್ರಮದ ಸಂಪೂರ್ಣ ವಿಡಿಯೋ ನೋಡಿದ್ರೆ ಮಾತ್ರ ನಿಮಗೆ ಎಲ್ಲವೂ ಅರ್ಥವಾಗುತ್ತದೆ. ಇದು ಅದರ ತುಣುಕು ಮಾತ್ರ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವ ಲಿಂಕ್ ಕ್ಲಿಕ್ ಮಾಡಿ ಸಂಪೂರ್ಣ ವಿಡಿಯೋ ನೋಡಿ.